ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ಜನವರಿ ಎರಡು ಸಾವಿರದ ಇಪ್ಪತ್ತಾರು ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಧನುರ್ರಾಶಿ ಸಂಜಾತರ ಮಾಸ ಭವಿಷ್ಯ ತಿಳಿಯೋಣ. ಧನುರ್ರಾಶಿ ಸಂಜಾತರಲ್ಲಿ ಮೂಲ ಹಾಗೂ ಉತ್ತರಾಷಾಢ ನಕ್ಷತ್ರ ಸಂಜಾತರಿಗೆ ಅತ್ಯಧಿಕ ಶುಭ ಫಲಗಳುಂಟು. ಪೂರ್ವಾಷಾಢ ನಕ್ಷತ್ರಜರಿಗೆ ಶುಭಾಶುಭ ಮಿಶ್ರಫಲ. ಧನುರ್ರಾಶಿಯ ಅಧಿಪತಿಯಾದಂತಹ ಗುರುವು ನಿಮ್ಮ ಏಳನೇ ಮನೆಯಲ್ಲಿ ಸಂಚರಿಸುತ್ತಿದ್ದು, ಪೂರ್ವಾಷಾಢ ಶುಕ್ರನ ನಕ್ಷತ್ರವಾಗಿದ್ದು, ಉತ್ತರಾಷಾಢ ಆದಿತ್ಯನ ನಕ್ಷತ್ರವಾಗಿದ್ದು, ಮೂಲ ಕೇತುವಿನ ನಕ್ಷತ್ರವಾಗಿದೆ. ತಿಂಗಳ ಮೊದಲಾರ್ಧದವರೆಗೂ ನಿಮ್ಮ ರಾಶಿಯಲ್ಲೇ ಸಂಚರಿಸುವ ಸೂರ್ಯನು ನಂತರ ದ್ವಿತೀಯ ರಾಶಿಯಾದಂತಹ ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಹೀಗಾಗಿ ತಿಂಗಳ ಮೊದಲಾರ್ಧದಲ್ಲಿ ನಿಮ್ಮ ದೈಹಿಕ ಸ್ವಾಸ್ಥ್ಯದ ಬಗ್ಗೆ ಹೆಚ್ಚಿನ ಗಮನವಿರಲಿ. ಆರೋಗ್ಯ ಸಂರಕ್ಷಣೆಗೆ ಪ್ರಥಮ ಆದ್ಯತೆ ಇರಲಿ. ಡಿಹೈಡ್ರೇಷನ್ ಆಗದಂತೆ, ಅಂದರೆ ನಿರ್ಜಲೀಕರಣ ಆಗದಂತೆ ನೋಡಿಕೊಳ್ಳಿ. ಚರ್ಮದ ತ್ವಚೆ, ಹಲ್ಲು, ಕಣ್ಣು, ನರ ಸಂಬಂಧಿತ ಸಮಸ್ಯೆಗಳು, ಉದರಬಾಧೆ, ಅಜೀರ್ಣ ಹಾಗೂ ದೇಹಾಲಸ್ಯವು ನಿಮ್ಮನ್ನು ಕಾಡುವ ಸಾಧ್ಯತೆಗಳು ಹೆಚ್ಚಿರುತ್ತದೆ. ಏಕೆಂದರೆ ನಾಲ್ಕನೇ ಮನೆಯಲ್ಲಿ ಸಂಚರಿಸುತ್ತಿರುವ ಶನೈಶ್ಚರನು ಮೀನರಾಶಿಯಲ್ಲಿ ಸಂಚರಿಸುತ್ತಿದ್ದು, ಇದರಿಂದ ಶೀತೋಷ್ಣ ವೈಪರೀತ್ಯವಾಗಬಹುದು. ಶೀತೋಷ್ಣ ವೈಪರೀತ್ಯದಿಂದ ವಿಷಮ ಶೀತ ಜ್ವರ, ಅಲರ್ಜಿ, ಕೆಮ್ಮು, ನೆಗಡಿ ಮುಂತಾದವು ಬಾಧಿಸುವ ಸಾಧ್ಯತೆ ಹೆಚ್ಚಿರುತ್ತದೆ. ಹಾಗೆಯೇ ವೈರಾಣು ಸೋಂಕು, ಅಲರ್ಜಿ, ಚರ್ಮ, ಹಲ್ಲು, ಕಣ್ಣು ಇದಕ್ಕೆ ಸಂಬಂಧಿಸಿದಂತಹ ವ್ಯಾಧಿಗಳು ಜಾತಕರನ್ನು ಪೀಡಿಸುವ ಸಾಧ್ಯತೆ ಇರುತ್ತದೆ. ತಿಂಗಳ ದ್ವಿತೀಯಾರ್ಧದಿಂದ ಆರೋಗ್ಯ ವಿಚಾರದಲ್ಲಿ ಒಳ್ಳೆಯದಾಗುತ್ತಾ ಸಾಗುತ್ತದೆ. ಬೇರೆಲ್ಲ ವಿಚಾರಗಳಲ್ಲೂ ಧನುರಾಶಿ ಸಂಜಾತರಿಗೆ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಅತ್ಯಂತ ಉತ್ತಮವಾದಂತಹ ತಿಂಗಳು. ವಿದ್ಯಾಭ್ಯಾಸ ಮಾಡುತ್ತಿರುವಂತಹ ವಿದ್ಯಾರ್ಥಿ ವರ್ಗಕ್ಕೆ ವೈಯಕ್ತಿಕ ಜೀವನದಲ್ಲಿ, ಕೌಟುಂಬಿಕ ಜೀವನದಲ್ಲಿ, ಉದ್ಯೋಗ ವಿಚಾರವಾಗಿ, ವ್ಯಾಪಾರ ವಿಚಾರವಾಗಿ, ವೃತ್ತಿ ಹಾಗೂ ಸ್ವಯಂ ವೃತ್ತಿಯಲ್ಲಿರುವಂತಹ ಎಲ್ಲ ಧನುರಾಶಿ ಸಂಜಾತರಿಗೂ ಅಂದುಕೊಂಡದ್ದು ನೆರವೇರುವಂತಹ ಶುಭ ಅದೃಷ್ಟದಾಯಕ ತಿಂಗಳಿದು. ಈ ತಿಂಗಳಲ್ಲಿ ನೀವು ಅನಿರೀಕ್ಷಿತವಾಗಿ ದೂರ ಪ್ರಯಾಣ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಿದೆ. ಕೆಲವೊಂದು ವಿಚಾರದಲ್ಲಿ ನೀವು ನಿಮ್ಮ ಕುಟುಂಬ ಸದಸ್ಯರ ಜೊತೆ ಸಮಾಲೋಚಿಸಿ ನಿರ್ಧಾರ ತೆಗೆದುಕೊಳ್ಳಬಹುದಾದಂತಹ ಮಹತ್ತರ ಘಟನೆ ನಡೆಯಲಿದೆ. ಅದು ಸ್ವಂತ ಆಸ್ತಿ ಖರೀದಿ ವಿಚಾರವಾಗಿರಬಹುದು ಅಥವಾ ಮಕ್ಕಳ ಮದುವೆ ವಿಚಾರ ಆಗಿರಬಹುದು. ಹಾಗೆಯೇ ಕಾನೂನಾತ್ಮಕ ಹೋರಾಟದಲ್ಲಿಯೂ ಸಹಿತ ನಿಮಗೆ ಜಯ ಸಿಗಲಿದೆ. ಕೋರ್ಟಿನ ತೀರ್ಪು ನಿಮ್ಮ ಪರವಾಗಿ ಬರುವ ಸಾಧ್ಯತೆಗಳಿವೆ. ಧನುರಾಶಿ ಸಂಜಾತರಿಗೆ ಯಾವುದೇ ರೀತಿಯಾದಂತಹ ತೀವ್ರ ಸಮಸ್ಯೆಗಳಿದ್ದಲ್ಲಿ ಪೀಡಾ ಪರಿಹಾರಾರ್ಥವಾಗಿ ದತ್ತಮಾಲಾ ಸ್ತೋತ್ರ ಹಾಗೂ ಅರ್ಧನಾರೀಶ್ವರ ಸ್ತೋತ್ರವನ್ನು ಶ್ರದ್ಧಾಭಕ್ತಿಯಿಂದ ಪ್ರತಿನಿತ್ಯವೂ ಪಠಿಸಿ ಅಥವಾ ಆಲಿಸಿ. ನಿಮಗೆ ಒಳಿತುಂಟಾಗಲಿ, ಸರ್ವಶಕ್ತನಾದ ಭಗವಂತನ ಅನುಗ್ರಹ ಪ್ರಾಪ್ತವಾಗಲಿ ಎಂದು ಆಶಿಸುತ್ತಾ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.